ಸಿರಿಯನಿತ್ತಡೆ ಬಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ಬಲ್ಲೆ, ನಿಮ್ಮ ಶರಣರ ಸುಮಣಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾರಣ ರಾಮನಾಥ. ಸಿದ್ಧಗಂಗೆಯ ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳಲ್ಲಿ, ಕನಕಪುರ, ವಾಟಾಳು ಎಲ್ಲ ಶ್ರೀಗಳಲ್ಲಿ ಗೌರವ ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ಗ್ರಾಮಸ್ಥರೇ, ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಕಾಗಲ್ವಾಡಿಯಲ್ಲಿ ಒಂದು ವಿಶೇಷವಾದಂತಹ ಪವಿತ್ರವಾದ ಸಮಾರಂಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇಲ್ಲಿಯ ಪ್ರಾಚೀನವಾದಂತಹ ಬಸವನಗುಡಿಯನ್ನು ನವೀಕರಣಗೊಳಿಸಿ ಗೋಪುರವನ್ನು ನಿರ್ಮಾಣ ಮಾಡಿ ಕಲಶಾರೋಹಣ ಮಾಡಿ ಕುಂಭಾಭಿಷೇಕ ಮಾಡುವಂತಹ ಶುಭಾವಸರ ಇದು. ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದಂತಹ ಗ್ರಾಮಗಳಲ್ಲಿ ಕಾಗಲ್ವಾಡಿ ಕೂಡ ಒಂದು. ಇದಕ್ಕೆ ತನ್ನದೇ ಆದಂತಹ ಒಂದು ಪ್ರಾಚೀನವಾದಂತಹ ಇತಿಹಾಸ ಇದೆ, ಪರಂಪರೆ ಇದೆ. ಇಲ್ಲಿ ಅನೇಕ ಗಣ್ಯಮಾನ್ಯರು ಆಗಿ ಹೋಗಿದ್ದಾರೆ. ಇದೇ ಮಠದ ಪೀಠಾಧಿಪತಿಗಳಾಗಿದ್ದ ಶಿವರಾತ್ರಿ ಸ್ವಾಮಿಗಳವರು ಬಹಳ ದೊಡ್ಡ ವಿದ್ವಾಂಸರಾಗಿದ್ದಂತಹವರು. ಸಂಸ್ಕೃತ ಪಾಠಶಾಲೆಯಲ್ಲಿ ಪ್ರಾಧ್ಯಾಪಕರಾಗಿದ್ದರು, ಘನ ವಿದ್ವಾಂಸರಾಗಿದ್ದರು, ಒಳ್ಳೆ ವಾಗ್ಮಿಗಳಾಗಿದ್ದರು, ಮಾನವ ಅನುಕಂಪೆಯನ್ನು ಉಳ್ಳಂತಹವರಾಗಿದ್ದರು. ಹೀಗೆ ಅನೇಕ ಗಣ್ಯಮಾನ್ಯರು ಈ ಗ್ರಾಮದಲ್ಲಿ ಆಗಿ ಹೋಗಿದ್ದಾರೆ. ಇಲ್ಲಿ ಪ್ರಾಚೀನವಾದಂತಹ ಬಸವನಗುಡಿ ಇದೆ. ಅದರ ಮುಂದೆ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿ ಕೂಡ ಇದೆ. ಪ್ರಾಚೀನವಾದಂತಹ ಬಸವಣ್ಣನನ್ನ, ನಂದಿಯನ್ನ ನೆನಪಿಸಿಕೊಳ್ಳೋದ್ರ ಜೊತೆಗೆ 12ನೇ ಶತಮಾನದಲ್ಲಿ ಆದಂತಹ ಬಸವಣ್ಣನನ್ನು ನೆನಪಿಸಿಕೊಳ್ಳುವಂತಹ ಎರಡೂ ಕಾರ್ಯವನ್ನು ಒಟ್ಟಿಗೆ ಕಾಗಲ್ವಾಡಿಯವರು ಮಾಡ್ತಾ ಇರ್ತಕ್ಕಂತಹದ್ದು ಒಂದು ವಿಶೇಷವಾದಂತಹ ಸಂಗತಿಯಾಗಿದೆ.
ಬಸವೇಶ್ವರರು ನಂದಿ ಅವತಾರವೇ ಅಂತ ಹೇಳುವಂತಹ ಪುರಾಣದ ಕೃತಿಗಳು ಕೂಡ ಇದೆ. ಅವತಾರವಾಗಿ ಈ ನಾಡನ್ನು ಉದ್ಧರಿಸಿದ್ರು ಹಾಗೆ ಅಂತೇಳಿ ಅದೇನೇ ಇರಬಹುದು. ಆದರೆ ಪ್ರಾಚೀನತೆ ಮತ್ತು ನಾಗರಿಕತೆಗಳನ್ನು, ಸಂಸ್ಕೃತಿಯನ್ನು ಸಮ್ಮಿಳನಗೊಳಿಸಿ ಈ ಕಾರ್ಯಕ್ರಮವನ್ನೆಲ್ಲ ಇಲ್ಲಿ ರೂಪಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷವಾದಂಥ ಸಂಗತಿ. ವಚನ ಕುಮಾರಸ್ವಾಮಿಯವರು ಸವಿಸ್ತಾರವಾಗಿ ಉಪನ್ಯಾಸವನ್ನು ನೀಡಿದ್ದಾರೆ. ಬಸವಣ್ಣನವರು ಮತ್ತು ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂತಹ ಕುರಿತು ಕೂಡ ಮಾರ್ಮಿಕವಾಗಿ ಮಾತುಗಳನ್ನೆಲ್ಲ ಹೇಳಿದ್ದಾರೆ. ನಮ್ಮಲ್ಲಿ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಅಲ್ಲಿ ಗ್ರಾಮ ದೇವತೆ ಇರುತ್ತೆ, ಅಥವಾ ಬೇರೆ ಬೇರೆ ದೇವಿ ದೇವಸ್ಥಾನ ಇರ್ಬೋದು, ಶಿವನ ದೇವಸ್ಥಾನ ಇರ್ಬೋದು, ವಿಷ್ಣು ದೇವಸ್ಥಾನ ಇರ್ಬೋದು. ಆದರೆ ನಂದಿ ಮಾತ್ರ ಎಲ್ಲ ಗ್ರಾಮಗಳಲ್ಲೂ ಸಾಮಾನ್ಯವಾಗಿ ಇರುತ್ತೆ. ಅದಕ್ಕೆ ಬಸವನಗುಡಿ, ನಂದೀಶ್ವರ ಎಲ್ಲ ಕರೀತಕ್ಕಂತಹದ್ದು ಇತ್ತೀಚೆಗೆ. ಹಿಂದೆ ಎಲ್ಲ ಕಟ್ಟೆ ಬಸವ ಅಂತಲೇ ಕರೀತಾ ಇದ್ದಿದ್ದು. ಒಂದು ಕೋಲ್ನಂತ ಬಸ್ಸಿನಲ್ಲಿ ನಂದಿಯನ್ನು ಸ್ಥಾಪನೆ ಮಾಡಿ ಊರಿನ ಮುಂದೆ ಪೂಜೆ ಮಾಡ್ತಾ ಇರ್ತಕ್ಕಂತಹದ್ದು ಒಂದು ಪರಂಪರೆ. ಅದು ಕೆಲವು ಕಡೆ ಎತ್ತರವಾದ ಸ್ಥಳದಲ್ಲಿ ಸಣ್ಣ ಗುಡಿ ಮಾಡಿ ಮಾಡ್ತಕ್ಕಂಥದ್ದು, ನೀವು ಆಟೋಪುರದ ಗ್ರಾಮದಲ್ಲಿ ನೋಡ್ತಿರಲ್ಲ ಹಾಗಿರ್ಬೋದು, ಅಥವಾ ಒಂದು ಸಣ್ಣ ಕಂಬದಲ್ಲಿ ನಂದಿಯ ವಿಗ್ರಹವನ್ನು ಮಾಡಿ ಪೂಜಿಸುವಂಥ ಒಂದು ಪರಂಪರೆ ನಮ್ಮಲ್ಲಿ ಪ್ರಾಚೀನ ಕಾಲದಿಂದ ಬೆಳೆದು ಬಂದಿದೆ. ಇನ್ನು ಟಿ ನರಸೀಪುರದಲ್ಲಿ, ತಿರುಮಕೂಡಿನಲ್ಲಿ ಇತ್ತೀಚೆಗೆ ಕುಂಭಮೇಳ ನಡೆದದ್ದನ್ನು ಗಮನಿಸಿದ್ರಿ. ಅಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಪ್ರಾರಂಭವಾಗ್ತಕ್ಕಂತಹದ್ದು ಕಾವೇರಿ, ಕಪಿಲೆ ಮತ್ತು ಸ್ಫಟಿಕ ಸರೋವರ ಸೇರುವಂತಹ ಜಾಗದಲ್ಲಿ ನಂದಿಯ ವಿಗ್ರಹ ಇದೆಯಲ್ಲ, ಆ ನಂದಿಯ ವಿಗ್ರಹಕ್ಕೆ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದ ಮೇಲೆ ಎಲ್ಲ ವಿಧಿವಿಧಾನಗಳು ಕೂಡ ಪ್ರಾರಂಭವಾಗ್ತಕ್ಕಂಥದ್ದು. ಹೀಗೆ ನಂದಿಯನ್ನ ವ್ಯಾಪಕವಾಗಿ ಪೂಜೆ ಮಾಡುವಂತಹ ಪರಂಪರೆ ಇದೆ. ನಂದಿಗೆ ವಿಶೇಷವಾಗಿ ಮಹತ್ವ ಇರೋದು ಯಾತಕ್ಕೆ ಅಂತಂದ್ರೆ, ನೀವು ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಒಂದು ನಂದಿ ಇರಲೇಬೇಕು. ನಂದಿ ಇರೋ ಕಡೆ ಶಿವ ಇರಬೇಕು ಅಂತಿಲ್ಲ, ಶಿವ ಇರೋ ಕಡೆ ನಂದಿ ಇರಲೇಬೇಕು. ಅದು ನೀವು ನೇಪಾಳದ ಪಶುಪತಿನಾಥಕ್ಕೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗಿ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಒಂದು ನಂದಿ ಇದ್ದೇ ಇರುತ್ತೆ. ಅದರ ಮುಖ್ಯವಾದಂತಹ ಒಂದು ಸಂದೇಶ ಏನು ಅಂತಂದ್ರೆ, ನಂದಿ ಯಾವತ್ತು ಶಿವನಿಗೆ ಬೆನ್ ಮಾಡ್ಕೊಂಡಿರೋದು ಎಲ್ಲರೂ ನೋಡ್ತೀರಾ, ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋದ್ರೂ ಶಿವನ ಅಭಿಮುಖವಾಗಿ ಬಸವಣ್ಣ ಇರ್ತಾರೆ, ನಂದಿ ಇರುತ್ತೆ. ಅಂದ್ರೆ ಈ ಜಗತ್ತನ್ನ ಸಂರಕ್ಷಣೆ ಮಾಡುವಂತಹ ಒಂದು ಶಕ್ತಿ, ಜಗತ್ತನ್ನ ಸೃಷ್ಟಿ ಮಾಡಿರುವಂತಹ ಒಂದು ಚೈತನ್ಯ. ಬಸವಣ್ಣವ್ರು ಹೇಳ್ತಾರಲ್ಲ, ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ, ಆಕಾಶದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ. ಹೀಗೆ ಬಸವಣ್ಣವ್ರಿಗೆ ಇಷ್ಟು ಹೇಳಿದ್ರು ಕೂಡ ಭಗವಂತನ ಅವತಾರವನ್ನ ಸಂಪೂರ್ಣವಾಗಿ ವಿವರಿಸ್ಲಿಕ್ಕೆ ಸಾಧ್ಯ ಆಗದೇನೆ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರ. ಹೀಗೆ ಇಡೀ ಜಗತ್ತನ್ನ ಆವರಿಸಿರುವಂತ ಒಂದು ವಸ್ತು ಜಗತ್ತಿನಲ್ಲಿದ್ರೆ ಅದು ಭಗವಂತ ಅಂತನ್ನುವಂತಹದ್ದು. ಇಡೀ ಭಗವಂತ ಬಂದ ನನ್ನಲ್ಲೇ ಇದ್ದಾನೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಷ್ಟು ವಿಸ್ತಾರವಾದಂತಹ ಭಗವಂತನನ್ನ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ನಂದಿ ಎದುರಾಗಿರುತ್ತೆ. ಅದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಯಾವಾಗಲೂ ಭಗವಂತನಿಗೆ ಅಭಿಮುಖನಾಗಿ, ಭಗವಂತನಿಗೆ ಸೇವಕನಾಗಿ, ಭಗವಂತನಿಗೆ ತನ್ನನ್ನು ಸಮರ್ಪಣೆ ಮಾಡಿಕೊಂಡು ಬದುಕನ್ನು ನಡೆಸಬೇಕೇ ಹೊರತು ಭಗವಂತನಿಗೆ ತಿರುಗಿಕೊಂಡು ಯಾವತ್ತೂ ಜೀವನ ನಡೆಸಬಾರದು ಅಂತಕ್ಕಂಥದ್ದು ನಮ್ಮ ಪ್ರಾಚೀನ ಕಾಲದ ಜನರು ನಮಗೆ ಕೊಟ್ಟಿರುವಂತಹ ಅಪೂರ್ವವಾದ ಸಂದೇಶ ಅಂತ ಅನ್ನೋದನ್ನ ಭಾವಿಸ್ಬೇಕು. ಅಂತಹ ಒಂದು ಗುಡಿಯ ಇವತ್ತು ಸಂಪ್ರೋಕ್ಷಣೆ, ಅದಕ್ಕೆ ಸೊಗಸಾದಂಥ ಗೋಪುರ ಕಟ್ಟಿಸಿದ್ದಾರೆ, ಕುಂಭಾಭಿಷೇಕ ಆಗಿದೆ. ಅಲ್ಲಿ ಬಸವಣ್ಣವರ ಪುತ್ಥಳಿ ಕೂಡ ಇದೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಈ ಒಂದು ನಮ್ಮ ಧಾರ್ಮಿಕ ಇತಿಹಾಸದಲ್ಲೇ ಒಂದು ಹೊಸ ಮನ್ವಂತರಕ್ಕೆ ಕಾರಣರಾದಂಥವ್ರು. ಯಾವುದನ್ನ ಜಗತ್ತಿನಲ್ಲಿ 21ನೇ ಶತಮಾನದಲ್ಲಿ ಕಾನೂನು ಸಹಿತವಾಗಿ ಸಂವಿಧಾನದತ್ತವಾಗಿ ಮಾಡ್ಲಿಕ್ಕೆ ಕೂಡ ಕಷ್ಟ ಅಂತ ಭಾವಿಸ್ತಾರೋ ಅಂತಹದನ್ನ ಸರಳವಾಗಿ ಜನರ ಮನಸ್ಸನ್ನು ಒಲಿಸಿ ಅಂತಹ ಕ್ರಾಂತಿಕಾರ ಬದಲಾವಣೆಗೆ ಕಾರಣವಾದಂತಹದ್ದು ಈ ಜಗತ್ತಿನಲ್ಲಿ 12ನೇ ಶತಮಾನ ಅಂತಕ್ಕಂತಹದ್ದು ಕರ್ನಾಟಕದ ಎಲ್ಲರೂ ಕೂಡ ಅಭಿಮಾನ ಪಡಬೇಕಾದಂಥ ಸಂಗತಿ. ಹಾಗೆ ಬಸವಣ್ಣವರು ಒಂದು ವೈದಿಕ ಮನೆಯಲ್ಲಿ ಜನಿಸಿದಂಥವ್ರು. ಅಲ್ಲಿಯ ಕೆಲವು ಸಂಗತಿಗಳಲ್ಲಿ ಕರ್ಮಠತನ ಅನ್ಬೋದು ಅಥವಾ ಸಮಾನತೆ ಅಂತ ಅನ್ಬೋದು, ಇಂಥವುಗಳನ್ನು ಗಮನಿಸಿ ಅಲ್ಲಿಂದ ಅವರು ಸಿಡಿದೆದ್ದು ಭಗವಂತನ ಸಾಕ್ಷಾತ್ಕಾರವನ್ನ ಸಮಗ್ರರಿಗೂ ತೊಡಗಿಸಿಕೊಳ್ಳುವಂತ ಅವಕಾಶವನ್ನ ಕಲ್ಪಿಸಬೇಕು ಅಂತನ್ನುವ ಸಂಕಲ್ಪವನ್ನ ಮಾಡಿದ ಕಾರಣದಿಂದಾಗಿ ಎಳೆ ವಯಸ್ಸಿನಲ್ಲಿ ಜಗಜ್ಯೋತಿಯಾದರು, ವಿಶ್ವವಿಭೂತಿಯಾದರು. ಸಾಮಾನ್ಯವಾಗಿ ಮನುಷ್ಯನ ಜೀವನದಲ್ಲಿ ಅನೇಕ ಘಟನೆಗಳು ಸಂಭವಿಸುತ್ತದೆ. ಆದರೆ ಯಾರು ಮಹಾತ್ಮರಾಗಿರ್ತಾರೋ, ಯಾರು ಸೂಕ್ಷ್ಮ ಮನಸ್ಸನ್ನು ಉಳ್ಳಿರ್ತಾರೋ, ಯಾರು ದೂರದೃಷ್ಟಿಯಲ್ಲಿ ಉಳ್ಳಿರ್ತಾರೋ ಅವ್ರಿಗೆ ಅಂತಹ ಒಂದೊಂದು ಘಟನೆ ಕೂಡ ಜೀವನದ ಪರಿವರ್ತನೆಗೆ ಸಾಧ್ಯ ಆಗುತ್ತೆ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಆಗ ಕಪ್ಪು ಬಿಳಿಯರ ಸಂಘರ್ಷ ಬಹಳವಾಗಿ ನಡೀತಾ ಇರುತ್ತೆ. ಕಪ್ಪಿನ ಜನ ಅವರು ನಮ್ಮ ಸೇವೆ ಮಾಡ್ಲಿಕ್ಕೋಸ್ಕರನೇ ಹೊರತು ಬೇರೆ ಯಾವುದೇ ಅರ್ಹತೆಗಳು ಇಲ್ಲ ಅಂತನ್ನೋದು ಕಳೆದ ಕೆಲವು ವರ್ಷಗಳ ತನಕ ಇದ್ದಂತಹದ್ದು.
ಆಗ ಅವರು ಅಲ್ಲಿದ್ದಾಗ ಹೋರಾಟ ಅಲ್ಲಿ ಸೂಕ್ಷ್ಮವಾಗಿ ನಡೀತಾನೆ ಇರುತ್ತದೆ. ಒಂದು ದಿವಸ ಅವರು ಟ್ರೈನ್ನಲ್ಲಿ ಫಸ್ಟ್ ಕ್ಲಾಸ್ ಟಿಕೆಟ್ ತೆಗೆದುಕೊಂಡು ಟ್ರೈನಲ್ಲಿ ಕುಳಿತಿರ್ತಾರೆ. ಆಗ ಅಲ್ಲಿ ಟ್ರೈನ್ನ ಗಾರ್ಡ್ ಬಂದು ನೋಡ್ತಾನೆ, ಅವನಿಗೆ ಸಿಟ್ಟು ಬರುತ್ತೆ. ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ ರಕ್ತ ಕುದಿಯುತ್ತೆ ಅವನಿಗೆ. ನಾವು ಬಿಳಿಯರ ಕೂತ್ಕೊಳ್ಳೋಕ್ಕಾಗಲಿ, ಗಾಂಧಿ ಕರಿ ಮನುಷ್ಯ ಬಂದು ಕೂತಿದ್ದಾನಲ್ಲ ಅಂತೇಳಿ ಅವನ ಎದೆ ಪಟ್ಟಿ ಹಿಡಿದು ತೆಗೆದು ಟ್ರೈನಿಂದ ಹೊರಗಡೆ ನಿಲ್ದಾಣದಲ್ಲಿ ಪ್ಲಾಟ್ಫಾರ್ಮ್ಗೆ ತೆಗೆದು ಬಿಸಾಕ್ತಾರೆ. ಅವಾಗ ಗಾಂಧೀಜಿಯವ್ರಿಗೆ ಬಹಳ ಅವಮಾನ ಆಯ್ತು ಅಂತ ಅನ್ಸುತ್ತೆ, ಬಹಳ ಮನಸ್ಸಿನಲ್ಲಿ ಕೋಪ ಬರುತ್ತೆ. ಆದ್ರೆ ಒಂದು ಕ್ಷಣ ಸಮಾಧಾನ ಪಟ್ಕೊಂಡು ಅವರು ಅವರ ಆತ್ಮಚರಿತ್ರೆಯಲ್ಲಿ ಬರೀತಾರೆ, ಆ ಘಟನೆಯನ್ನ ನನಗೊಬ್ಬರಿಗೆ ಆಗುವಂತಹ ಘಟನೆ ಅಂತಂದ್ರೆ ಆ ದಿವಸ ಪ್ರತಿಭಟಿಸಬಹುದಾಗಿತ್ತು, ಏನಾದರೂ ಮಾಡ್ಬೋದಾಗಿತ್ತು. ಆದ್ರೆ ಇದು ಆಗ್ತಾ ಇರುವಂತಹದ್ದು ಇಡೀ ಒಂದು ಕಪ್ಪು ಜನಾಂಗದ ಸಮುದಾಯದ ಮೇಲೆ, ಬರೀ ದಕ್ಷಿಣ ಆಫ್ರಿಕಾದ ಜನರಿಗಲ್ಲ, ಇಡೀ ಜಗತ್ತಿನ ಕಪ್ಪು ಜನರ ಮೇಲೆ ಆಗ್ತಾ ಇರುವಂತಹ ಒಂದು ಆಕ್ರಮಣ. ಆದ್ರಿಂದ ಇದನ್ನ ನಿರಂತರವಾಗಿ ಪ್ರತಿಭಟಿಸಿ ಇದಕ್ಕೆ ಕೊನೆಯನ್ನ ಗತಿಯನ್ನ ಕಾಣಿಸ್ಲೇಬೇಕಾಗಿದೆ ಅಂತೇಳಿ ಅವ್ರು ಬರೀತಾರೆ. ನನಗಾದಂತ ಅವಮಾನವನ್ನ I packet it ಅಂತ. ಅಂದ್ರೆ ನಾನೇ ನನ್ನ ಒಳಗೆ ಇಟ್ಕೊಂಡು ಯಾತಕ್ಕೆ ಅಂತಂದ್ರೆ, ಇದಕ್ಕೆ ಹೋರಾಟ ಮಾಡ್ಬೇಕಾದ ಕಾಲ ಬಂದಾಗ ಹೋರಾಟ ಮಾಡ್ಬೇಕು ಹೊರತು ವೈಯಕ್ತಿಕವಾದ ಕಾರಣಕ್ಕೋಸ್ಕರ ಹೋರಾಟ ಮಾಡಬಾರ್ದು ಅಂತ ಮಾಡೋದು ಅಂತ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಮೋಹನ್ ಚಂದ್ ಕರ್ಮದಂಡಿ ಆಗಿ ಹೋಗ್ತಾರೆ. ಹಿಂದಿರುಗುವಾಗ ಮಹಾತ್ಮನಾಗಿ ಭಾರತಕ್ಕೆ ಹಿಂದಿರುಗ್ತಾರೆ. ಇಲ್ಲಿ ಮುಂದೆ ಗಾಂಧೀಜಿಯವರು ಏನ್ ಮಾಡಿದ್ರು ಅಂತಕ್ಕಂಥದ್ದು ಗೊತ್ತಿರುವಂತಹದ್ದು. ಹಾಗೆ ಬಸವಣ್ಣವ್ರ ಜೀವನದಲ್ಲಿ ಕೂಡ ಉಪನಯನ ಸಂದರ್ಭದಲ್ಲಿ ಆದಂತಹ ಒಂದು ಸಣ್ಣ ಘಟನೆ ಅವರ ಇಡೀ ಬದುಕನ್ನ ಬದಲಾಯಿಸುವಂತಹ, ಬಹುಶಃ ಅವತ್ತು ಬಸವಣ್ಣ ಅಪೇಕ್ಷೆ ಪಟ್ಟಾಗೆ ಸಹೋದರಿಗೂ ಸಂಸ್ಕಾರ ಕೊಡುವಂತ ಒಂದು ಕಾರ್ಯ ನಡೆದಿದ್ರೆ ಬಸವಣ್ಣವರ ಜೀವನದಲ್ಲಿ ಬದಲಾವಣೆ ಏನಾಗ್ತಿತ್ತು ಅಂತ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅಂತಹ ಕಾರಣದಿಂದಾಗಿ ಬಸವಣ್ಣವರು ಸಿಡಿದೆದ್ದು ಹೊರಗೆ ಬಂದು ಅಂತಹ ಅನೇಕ ಧಾರ್ಮಿಕ ಸುಧಾರಣೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂತಹದ್ದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರ ಒಂದೊಂದು ವಚನಗಳು ಕೂಡ ಅಷ್ಟು ಮೌಲಿಕವಾದಂತಹದ್ದು. ಅನುಭವ ಮಂಟಪದ ವಿಚಾರವನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಅಲ್ಲಿ ಈಗ ಅನುಭವ ಮಂಟಪ ಅಂದ್ರೆ ನಮ್ಮ ದೃಷ್ಟಿನಲ್ಲೆಲ್ಲ ಕಟ್ಟಡನೇ ಇರುತ್ತೆ. ಅಲ್ಲಿ ಒಂದು ಕೊಳ ಇದೆ, ಅಲ್ಲಿ ಬಿಲ್ವ ವೃಕ್ಷಗಳು, ಬಿಲ್ಪತ್ರೆ ವನ ಅಂತಾನೆ ಕರೀತಕ್ಕಂತಹದ್ದು, ತ್ರಂಬಕ ಇರ್ಬೋದು. ಅಲ್ಲಿ ಬಿಲ್ವಪತ್ರೆಗಳ ಮಧ್ಯದಲ್ಲಿ ಮುಂಚೆ ಇದ್ದದ್ದೇನು ಅಂತಂದ್ರೆ ಸಣ್ಣ ಸಣ್ಣ ಗವಿಗಳು, ಒಬ್ಬೊಬ್ಬ ಶರಣರು ಒಂದು ಸಣ್ಣ ಸಣ್ಣ ಗವಿನಲ್ಲಿ ಇರ್ತಾ ಇದ್ರು. ಹಾಗೆ ಇದ್ದು ಎಲ್ಲರೂ ಸಮಾನವಾಗಿ ಸಮಾಲೋಚನೆ ಮಾಡಿ, ಅದು ಹಡಪದ ಅಪ್ಪಣ್ಣ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಮಡಿವಾಳ ಮಾಚಯ್ಯ ಇರ್ಬೋದು, ಎಲ್ಲರೂ ತಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಹೇಳುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ, ಅದಕ್ಕೆ ಅಲ್ಲಮ ಪ್ರಭುವನ್ನ ಅಧ್ಯಕ್ಷರನ್ನಾಗಿ ಮಾಡಿ ಪೀಠಾರೋಹಣವನ್ನು ಮಾಡಿ ಶೂನ್ಯ ಸಿಂಹಾಸನವನ್ನು ಸ್ಥಾಪನೆ ಮಾಡಿ ಅಲ್ಲಮ ಪ್ರಭುವಿನಲ್ಲಿ ಸಿಂಹಾಸನಾರೋಹಣ ಮಾಡಿ ಮುಕ್ತವಾಗಿ ಎಲ್ರಿಗೂ ಆಧ್ಯಾತ್ಮಿಕವಾಗಿ ಲೌಕಿಕವಾಗಿ ಅನಿಸಿದಂಥ ಅವರೆಲ್ಲ ಅನಿಸಿಕೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡು ಆ ಮೂಲಕವಾಗಿ ಒಂದು ಸತ್ಯದ ಸಾಕ್ಷಾತ್ಕಾರಕ್ಕೆ ಮುನ್ನಡೆದಂತಹದ್ದು ಬಸವಣ್ಣರ ಒಂದು ಪ್ರಮುಖವಾದ ಜೀವನದ ಘಟ್ಟ. ಅವತ್ತು ಬಸವಣ್ಣರು 1,96,000 ಜನರಿಗೆ ದಾಸೋಹ ಎಡೆ ಮಾಡ್ತಿದ್ರು ಅಂತಿದೆ, ಇತ್ಯಾದಿ ಅನೇಕ ಮಾತುಗಳೆಲ್ಲ ಇದೆ. ಆದರೆ ಬಸವಣ್ಣರು ಹೇಳೋ ಮಾತು, ಬೇಡುವವರಿಲ್ಲದೆ ಬಡವನಾದೇನಯ್ಯ ಅಂತ ಹೇಳಿ. ಇವತ್ತು ನೀವು ಪೇಪರ್ನೆಲ್ಲ ನೋಡ್ತಾ ಇರಿ, ಸರ್ಕಾರಕ್ಕೆ ಆ ಕಾರಣಕ್ಕೆ ತೊಂದರೆ ಇದೆ, ಸರ್ಕಾರಕ್ಕೆ ಈ ಕಾರಣಕ್ಕೆ ತೊಂದರೆ ಇದೆ ಅಂತ. ಆದರೆ ಬಸವಣ್ಣರ ಕಾಲದಲ್ಲಿ ಕಾಯಕಕ್ಕೆ ಅಷ್ಟು ಮಹತ್ವ ಕೊಟ್ಟದ್ರಿಂದ ಯಾವುದೇ ಶರಣ ಇರ್ಬೋದು, ಯಾರೇ ಬಂದಂತವ್ರು ಇರ್ಬೋದು, ಪ್ರತಿಯೊಬ್ಬರೂ ಕಾಯಕವನ್ನು ಅವಲಂಬಿಸಿಯೇ ಬದುಕನ್ನು ನಡೆಸಬೇಕು ಅಂತ ಹೇಳಿ. ಕಾಯಕರಹಿತವಾದ ಬದುಕು ಮನುಷ್ಯನಿಗೆ ಸರ್ವ ಪರವಾದಂಥ ಏಳಿಗೆಗೆ ಅವಕಾಶವನ್ನು ಕಲ್ಪಿಸೋದಿಲ್ಲ. ಯಾರು ಕಾಯಕವನ್ನೇ ಹಿಡಿದು ಬದುಕ್ತಾರೋ ಅವರು ಮೋಳಿಗೆ ಮಾರಯ್ಯನಂತವನು ಕಾಶ್ಮೀರದ ದೊರೆಯಾಗಿದ್ದಂಥವನು ಬಂದು ಇಲ್ಲಿ ಮರ ಕಡಿಯೋ ಕೆಲಸ ಮಾಡಿ ಮಾರಾಟ ಮಾಡಿ ಜೀವನ ಮಾಡಿದಂತಹದ್ದಿರ್ಬೋದು, ಆಯ್ದಕ್ಕೆ ಮಾರ ಇರ್ಬೋದು, ಮನೆ ಮುಂದೆ ಬಿದ್ದಂಥ ಅಕ್ಕಿ ಕಾಳನ್ನು ಆಯ್ದು ಮನೆಗೆ ತಂದು ಅಡುಗೆ ಮಾಡಿ ಜಂಗಮರಿಗೆ ಊಟ ಬಡಿಸಿ ತಾನು ಊಟ ಮಾಡಿ ಬದುಕಿದಂಥ ಅನೇಕ ಉದಾಹರಣೆಗಳನ್ನು ಗಮನಿಸುವಾಗ ಅಲ್ಲಿ ಪ್ರತಿಯೊಬ್ಬರು ದುಡಿಮೆ ಮಾಡೋದ್ರಿಂದ ನಮ್ಮಲ್ಲಿ ಒಬ್ಬ ಯಾರು ರಾಜಕೀಯ ವ್ಯಕ್ತಿಗಳು ಅಥವಾ ರಾಜಕೀಯ ಪ್ರಮುಖರು ಅಧಿಕಾರದಲ್ಲಿರೋರು ಬರೋ ಅಂದ್ರೆ ಒಂದು 100 ಅರ್ಜಿ ರೆಡಿ ಇರುತ್ತೆ, ಮನೆಗೆ ದುಡ್ಡು ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತೇಳಿ. ಆದ್ರೆ ಬಸವಣ್ಣರ ಒಂದು ಕಾಲದಲ್ಲಿ 800 ವರ್ಷಗಳ ಹಿಂದೆ, 900 ವರ್ಷಗಳ ಹಿಂದೆ ಅವ್ರು ಯಾರೂ ಕೂಡ ಬಸವಣ್ಣವರು ಮಂತ್ರಿ ಆಗಿದ್ರು ಕೂಡ ನಮ್ಗೆ ಇಂಥದ್ದು ಬೇಕು ಅಂತ ಬೇಡುವ ಒಬ್ಬ ಇದ್ದಿಲ್ಲದ ಹಾಗೆ ಕಲ್ಯಾಣವನ್ನ ನಿರ್ಮಾಣ ಮಾಡಿದ್ದ ಕೀರ್ತಿ ಯಾರಿಗೆ ಸಲ್ಲತ್ತೆ ಅಂತಂದ್ರೆ ಬಸವಣ್ಣವರಿಗೆ ಸಲ್ಲುವಂತಹದ್ದು ಅಂತ ಅನ್ನೋದು ಮುಖ್ಯವಾದಂತಹದ್ದು. ಅಂತ ಬಸವಣ್ಣವರನ್ನ ಗುಡಿ ಇದೆ, ಸ್ಮರಣೆ ಮಾಡುವಂಥ ಶುಭಾವಸರದಲ್ಲಿ ನಾವೆಲ್ಲ ಸೇರಿದ್ದೇವೆ. ಒಂದು ಒಳ್ಳೆಯ ಧಾರ್ಮಿಕ ಸಮಾವೇಶ ಇವತ್ತು ಇಲ್ಲಿ ಸಮಾವೇಶಗೊಂಡಿದೆ. ಹಿಂದೆ ಈ ಗ್ರಾಮದಲ್ಲಿ ಆದಂಥ ಪ್ರಮುಖ ಘಟ್ಟಗಳನ್ನು ಕೂಡ ಸ್ವಾಗತ ಮಾಡ್ತಾ ಶಿವಸ್ವಾಮಿಯವರು ಪ್ರಸ್ತಾಪ ಮಾಡಿದ್ದಾರೆ. ಅಂತ ಒಂದು ಒಳ್ಳೆಯ ಕಾರ್ಯಕ್ರಮ. ಇಲ್ಲಿಗೆ ಸಿದ್ಧಗಂಗೆಯ ಪೂಜ್ಯ ಕಿರಿಯ ಶ್ರೀಗಳು, ಅನೇಕ ಪೂಜ್ಯರೆಲ್ಲ ಆಗಮಿಸಿದ್ದಾರೆ. ಅವರೆಲ್ಲರೂ ಆಶೀರ್ವಚನವನ್ನ ನೀಡುವವರಿದ್ದಾರೆ. ಅದಾದ ನಂತರ ಎಲ್ಲ ಸ್ವಾಮೀಜಿಯವರು ಮಾಡಿದ್ಮೇಲೆ ಪ್ರಸಾದ ಇರುತ್ತೆ. ಅದರಿಂದ ನೀವೆಲ್ಲರೂ ಸಮಾಧಾನ ಕುಳಿತು ಎಲ್ಲರ ಮಾತುಗಳನ್ನು ಕೇಳಿ, ಇಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ, ಇಂಥ ಒಂದು ಸದಾವಕಾಶ ಲಭ್ಯ ಆಗಿದೆ ಅಂತ ಮಾತುಗಳನ್ನು ಕೇಳಿ ಮನುಷ್ಯ ಕೇಳುವಂತಹದ್ದು ಬಹಳ ಮುಖ್ಯವಾದಂತಹದ್ದು. ನಾವು ಜೀವನದಲ್ಲಿ ಕೇಳಿದ್ರೆ ಯಾವತ್ತಾದರೂ ಒಂದು ದಿವಸ ಮನುಷ್ಯನಿಗೆ ದುಃಖ ಆದಾಗ, ನೋವಾದಾಗ, ಭಯ ಆದಾಗ ಅವ್ನು ಕೇಳಿದಂತಹ ಒಂದು ಮಾತು ಆತನಿಗೆ ಸಾಂತ್ವನವನ್ನ ನೀಡುವಂತ ಸಾಮರ್ಥ್ಯ. ಅವರಪ್ಪ ಹಾಗೆ ಹೇಳ್ತಿದ್ರು, ಹೀಗೆ ಹೇಳ್ತಿದ್ರು ಅಂತ ಹೇಳುವಂಥ ಒಂದು ತನ್ನಷ್ಟಕ್ಕೆ ಜ್ಞಾನ ಧೈರ್ಯವನ್ನು ತುಂಬಿಕೊಳ್ಳುವಂತಹ ಆತ್ಮವಿಶ್ವಾಸವನ್ನು ಮೂಡಿಸಿಕೊಳ್ಳುವಂಥ ಕೆಲಸ ಅತ್ಯುತ್ತಮವಾದ ಶ್ರವಣದಿಂದ ಸಾಧ್ಯ ಇದೆ. ನೀವೆಲ್ಲ ಹೀಗೆ ಸಾವಧಾನ ಚಿತ್ತರಾಗಿ ಕಾರ್ಯಕ್ರಮದ ಕೊನೆಯ ತನಕ ಇರ್ತೀರಿ ಅಂತ ಆಶಿಸಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇಲ್ಲಿ ಆ ಗುಡಿಯ ಕಾರ್ಯ ಏನ್ ನಡೆದಿದೆ, ಅಲ್ಲಿ ಪೂಜೆಯ ವಿಧಿವಿಧಾನಗಳು ಮತ್ತು ಭಕ್ತರ ಶ್ರದ್ಧೆಯ ಕೇಂದ್ರವಾಗಿ ಅದು ಮುಂದುವರಿಯಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಭಗವಂತನ ಕೃಪೆ ಎಲ್ರಿಗೂ ಸದಾಕಾಲ ಇರಲಿ ಅಂತ ಹರಸಿ ಈ ನಾಲ್ಕು ಮಾತಿಗೆ ವಿರಾಮ.
ಕಾರುಣ್ಯವೇ ಶಿವಾಚಾರ, ಗುರು ಕಾರುಣ್ಯವೇ ಸದಾಚಾರ, ಗುರು ಕಾರುಣ್ಯವೇ ಪ್ರಸಾದ ರುಚಿ, ಮುಂದೆ ಗುರು ಹಿಂದೆ ಲಿಂಗ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನದಂತೆ ಪ್ರಾಚೀನತೆ ಸಂಸ್ಕೃತಿಯನ್ನ ಒಂದುಗೂಡಿಸಿ ಬಸವನಗುಡಿಯ ಜೀರ್ಣೋದ್ಧಾರ ಮಾಡಿರುವುದು ಒಳ್ಳೆಯ ಕಾರ್ಯಕ್ರಮವೆಂದು ಹಾರೈಸಿ 12ನೇ ಶತಮಾನದ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಕಾಗಲವಾಡಿ ಗ್ರಾಮದ ಎಲ್ಲ ಸದ್ಭಕ್ತರನ್ನು ಆಶೀರ್ವದಿಸಿದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.